ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರ್ಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ 13ನೆಯ ಅಧ್ಯಾಯ, ಕ್ಷೇತ್ರ ಕ್ಷೇತ್ರಜ್ಞ ಯೋಗ. ಅಮಾನಿತ್ವಂ ಅದಂಭಿತ್ವಂ ಅಹಿಂಸಾ ಶಾಂತಿರಾರ್ಜವಂ ಆಚಾರ್ಯೋಪಾಸನಂ ಶೌಚಂ ಸ್ಥೈರ್ಯಂ ಆತ್ಮನಿಗ್ರಹ ಆತ್ಮವಿನಿಗ್ರಹ. ಈ ಕ್ಷೇತ್ರದ ಸ್ವರೂಪ ಏನು, ಅದರ ಧರ್ಮಗಳು ಯಾವುವು, ಅದರ ವಿಕಾರಗಳು ಯಾವುದು, ಇದೆಲ್ಲವನ್ನು ತಿಳ್ಕೊಂಡ್ಮೇಲೆ ಇದು ಯಾರಿಂದ ಪ್ರವೃತ್ತವಾಗತ್ತೆ, ಅವನು ಯಾರು, ಅವನ ಸಾಮರ್ಥ್ಯ ಏನು, ಅದನ್ನು ತಿಳ್ಕೊಳ್ಬೇಕಾದ್ರೆ ಅವನನ್ನು ಮೊದಲು ತಿಳಿಬೇಕು. ಅವನು ಯಾರು, ಅವನನ್ನು ತಿಳಿಬೇಕಾದರೆ ನಾವು ಮಾಡಬೇಕಾದ ಕಾರ್ಯ ಏನು, ನಮ್ಮ ಅರ್ಹತೆ ಏನು, ಆ ಪರಮಾತ್ಮನ ತಿಳಿಬೇಕಾದರೆ ಅವನ ದರ್ಶನಕ್ಕೆ ನಾವು ಹೇಗೆ ಹೋಗಬೇಕು, ನಾವು ಆ ದಾರಿಯಲ್ಲಿ ಸಾಗುವಾಗ ನಾವು ಏನನ್ನು ಗಳಿಸಿರಬೇಕು, ಅದನ್ನು ಮುಂದಿನ ಶ್ಲೋಕಗಳಲ್ಲಿ ಕೃಷ್ಣ ಹೇಳಲಿಕ್ಕೆ ಉಪಕ್ರಮಿಸ್ತಾ ಇದ್ದಾನೆ. ಅಮಾನಿತ್ವಂ, ಅದಂಭಿತ್ವಂ, ಅಹಿಂಸಾ, ಶಾಂತಿ, ಆರ್ಜವಂ, ಆಚಾರ್ಯೋಪಾಸನಂ, ಶೌಚಂ, ಸ್ಥೈರ್ಯಂ, ಆತ್ಮವಿನಿಗ್ರಹ, ಇಂದ್ರಿಯಾರ್ಥೇಶು ವೈರಾಗ್ಯಂ, ಅನಹಂಕಾರ, ಜನ್ಮ ಮೃತ್ಯು ಜರಾ ವ್ಯಾಧಿ ದುಃಖ ದೋಷಾನುದರ್ಶನಂ, ಆಸಕ್ತಿ ಅಸಕ್ತಿ, ಅನಭಿಷ್ವಂಗ, ಪುತ್ರದಾರಾಗ್ರಹಾದಿಷು ಅನಭಿಷ್ವಂಗ, ನಿತ್ಯಂಚ ಸಮಚಿತ್ತತ್ವಂ, ಇಷ್ಟಾನಿಷ್ಟೋಪಪತ್ತಿಷು ನಿತ್ಯಂ ಸಮಚಿತ್ತತ್ವಂ. ಇವೆಲ್ಲ ಸಾಧನಗಳು, ಪರಮಾತ್ಮನನ್ನು ತಿಳಿಲಿಕ್ಕೆ ಇರತಕ್ಕಂತಹ ಸಾಧನಗಳಿವು. ಅವುಗಳನ್ನು ಕೃಷ್ಣ ಇಲ್ಲಿ ಒಂದೊಂದಾಗಿ ಹೇಳಿ ಹೊರಟಿದ್ದಾನೆ. ಇನ್ನು ಅಹಿಂಸಾ, ಅಹಿಂಸಾ ಅಂದರೆ ಹಿಂಸೆ ಮಾಡದೇ ಇರುವುದು ಅಹಿಂಸಾ. ಈ ಗುಣದ ವಿವರಣೆ ಹಿಂದೆ ಬಂತು, 9ನೇ ಅಧ್ಯಾಯದಲ್ಲಿ ಈ ವಿಚಾರ ಬಂತು. ಅಹಿಂಸೆ ಬಗ್ಗೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ 4 ಕಡೆ ಹೇಳ್ತಾನೆ. ಅಹಿಂಸೆ ಅಂದ್ರೇನು? ನಾವು ತಿಳ್ಕೊಂಡಿದ್ದೇವೆ ಯಾರಿಗೂ ಹಿಂಸೆ ಮಾಡದೇ ಇರೋದು ಅಹಿಂಸೆ. ಕೆಲವರಂತೂ ಮನುಷ್ಯರಿಗೆ ಹಿಂಸೆ ಮಾಡಿದರೂ ಪರವಾಗಿಲ್ಲ, ಪ್ರಾಣಿಗಳಿಗೆ ಹಿಂಸೆ ಮಾಡಬಾರ್ದು, ಯಾವ ರೀತಿ ಹಿಂಸೆಯನ್ನು ಮಾಡಬಾರ್ದು. ಅದು ಕೆಲವರು ತಿಳ್ಕೊಂಡಿದ್ದಾರೆ ಹಾಗೆ. ಜನರಿಗೆ ಎಷ್ಟು ಬೇಕಾದ್ರೆ ಹಿಂಸೆ ಕೊಡಿ, ಆದರೆ ಸೊಳ್ಳೆಗೆ ಹಿಂಸೆ ಕೊಡಬಾರ್ದು. ಸೊಳ್ಳೆ ಕೊಂದರೆ ಮಹಾಪಾಪ. ಜನರಿಗೆ ಬೇಕಾದ್ರೆ ಹಿಂಸೆ ಕೊಡಿ, ಆ ರೀತಿಯಲ್ಲಿ ಯೋಚನೆ ಮಾಡೋರು ಇದ್ದಾರೆ. ಯಾರಿಗೂ ಅಹಿಂಸೆಯ ವ್ಯಾಖ್ಯಾನ ಗೊತ್ತಿಲ್ಲ. ಅಹಿಂಸೆ ಅಂದರೆ ಯಾವುದೇ ರೀತಿಯಾದ ಹಿಂಸೆ ಮಾಡದೇ ಇರುವುದು ಅಂತ ಅರ್ಥ ಅಲ್ಲ. ಮುಂದೆ 16ನೇ ಸರ್ಗದಲ್ಲಿ ಕೂಡ, 16ನೇ ಅಧ್ಯಾಯದಲ್ಲಿ ಕೂಡ ಬರ್ತದೆ ಇದು. ದೈವಾಸುರ ಸಂಪತ್ ವಿಭಾಗ ಯೋಗದಲ್ಲಿ ಅಲ್ಲಿಯೂ ಸಹ ಅಹಿಂಸೆಯ ವಿಷಯ ಬರ್ತದೆ. ಈ ಅಹಿಂಸಾ ಎಂಬ ಗುಣದ ಬಗ್ಗೆ 4 ಬಾರಿ ಕೃಷ್ಣ ನಿರೂಪಿಸ್ತಾನೆ. ಮುಂದೆ 17ನೇ ಅಧ್ಯಾಯದಲ್ಲಿ ಕೂಡ ಬರ್ತದೆ. ಅಹಿಂಸಾ ಅಂದರೆ ಆಚಾರ್ಯ ಹೇಳ್ತಾರೆ, ಶ್ರೀಮದಾಚಾರ್ಯರು, ಅಹಿಂಸಾ ಅಸಾಧು ಹಿಂಸಾ. ಅಹಿಂಸೆ ಅಂದರೆ ಹಿಂಸೆ ಮಾಡದಿರೋದು ಮಾತ್ರ ಅಲ್ಲ, ಇನ್ನೊಬ್ಬರಿಗೆ ಹಿಂಸೆ ಕೊಡೋದು ಮಾತ್ರ ಅಲ್ಲ, ನಮ್ಮಿಂದ ಇನ್ನೊಬ್ಬರಿಗೂ ಹಿಂಸೆ ಆಗಬಾರ್ದು, ಅವರಿಂದಲೂ ನಮಗೆ ಹಿಂಸೆ ಆಗಬಾರ್ದು. ಬರೀ ಇನ್ನೊಬ್ಬರಿಗೆ ಮಾತ್ರ ನಾವು ಹಿಂಸೆ ಮಾಡದಿರೋದು ಮಾತ್ರ ಅಲ್ಲ, ಅವರಿಂದ ನಮಗೂ ಹಿಂಸೆ ಆಗಬಾರ್ದು. ಆ ರೀತಿಯಲ್ಲಿ ಇರುವಂಥದ್ದು ಅದು ಅಹಿಂಸೆ. ಹಾಗೆಯೇ ಅಹಿಂಸಾ ಅಸಾಧು ಹಿಂಸಾ. ಅಸಾಧು ಹಿಂಸಾ ಅಂದರೆ ಯಾರು ದುಷ್ಟರಿದ್ದಾರೋ ಅವರನ್ನು ಹಿಂಸಿಸಬೇಕು. ಬರೀ ಅಹಿಂಸಾ ಅಹಿಂಸಾ ಅಂದರೆ ಯುದ್ಧವೇ ನಡೀತಾ ಇರಲಿಲ್ಲ. ಯುದ್ಧ ಮಾಡಬೇಕು ಅಂತ ಹೇಳ್ತಕ್ಕಂತಹ ಕೃಷ್ಣ ಅಹಿಂಸೆ ಬಗ್ಗೆ ಹೇಳ್ತಾನೆಂದರೆ ಯುದ್ಧ ಹಾಗಾದರೆ ಹಿಂಸೆಯಾ? ಅಲ್ಲ. ಹಾಗಾದರೆ ಅಹಿಂಸಾ ಶಬ್ದದ ಅರ್ಥ ಅದಲ್ಲ. ಅಹಿಂಸಾ ಅಂದರೆ ಯಾರಿಗೂ ಯಾವುದೇ ರೀತಿಯಾದ ಹಿಂಸೆ ಮಾಡದಿರುವುದು ಅಂತ ಅರ್ಥ ಅಲ್ಲ. ಅಹಿಂಸಾ ಅಸಾಧು ಹಿಂಸಾ, ಅಸಾಧು ದುಷ್ಟರು, ದುಷ್ಟರನ್ನು ನಾಶ ಮಾಡಲಿಕ್ಕಾಗಿಯೇ ಈ ಯುದ್ಧ ನಡೀತಾ ಇರುವಂಥದ್ದು. ದುಷ್ಟರಿಗೆ ಶಿಕ್ಷೆ ಆಗಬೇಕು. ಅಹಿಂಸಾ ಪರಮೋ ಧರ್ಮ ಅಂತ ಮಹಾಭಾರತ ಹೇಳುತ್ತೆ. ಅಹಿಂಸಾ ಪರಮೋ ಧರ್ಮ ಅಂಥೇಳಿ ಯಾವ ದುಷ್ಟನಿಗೂ ದೇಶದಲ್ಲಿ ಯಾವ ಶಿಕ್ಷೆಯನ್ನು ಕೊಡದೇ ಇದ್ದರೆ ಆಯ್ತಲ್ಲ ಅಲ್ಲಿಗೆ. ಅಹಿಂಸಾ ಪರಮೋ ಧರ್ಮ. ಹಾಗಾದರೆ ಕೋರ್ಟ್ ಯಾಕೆ? ಯಾವುದು ಬೇಕಾಗಿಲ್ಲ, ಕಾನೂನು ಸಂಹಿತೆಯೇ ಬೇಕಾಗಿಲ್ಲ. ಯಾಕೆ? ಕಾನೂನು ಪ್ರಕಾರ ಯಾವುದೇ ಶಿಕ್ಷೆ ಕೊಟ್ಟರೂ ಕೂಡ ಅದು ಹಿಂಸೆ ಆಗುತ್ತೆ ಅಲ್ವೇ? ಆದ್ದರಿಂದ ಹಿಂಸೆ ಮಾಡಬಾರ್ದು ಅಂದರೆ ಯಾವ ತಪ್ಪು ಮಾಡಿದರೂ ಕೂಡ ಅವನು ಯಾವ ಶಿಕ್ಷೆನೂ ಇಲ್ಲ. ನಮ್ಮಲ್ಲಿ ಹಾಗೆ ದೊಡ್ಡ ದೊಡ್ಡ ತಪ್ಪು ಮಾಡೋರಿಗೆ ಏನು ಶಿಕ್ಷೆ ಇಲ್ಲ. ಕೋಟಿಗಟ್ಟಲೆ ಲೂಟಿ ಮಾಡಿದವರಿದ್ದಾರೆ, ಆರಾಮಾಗಿ ರಾಜರಂತೆ ಮೆರೀತಾ ಇದ್ದಾರೆ. ಏನೋ 500,000 ರೂಪಾಯಿ ಕದ್ದವನು ಜೈಲಲ್ಲಿರ್ತಾನೆ. ಒಂದು ಸಣ್ಣ ಪುಟ್ಟ ಹಿಂಸೆ ಮಾಡಿದವನು ಜೈಲಿರ್ತಾನೆ. ಅತ್ಯಾಚಾರಿಗಳು ಅವರು ರಾಜಾರೋಷ ಮೆರೀತಾ ಇರ್ತಾರೆ. ಇದು ನಮ್ಮ ದೇಶದ ಕಾನೂನು ವ್ಯವಸ್ಥೆ. ಇದನ್ನು ಯಾರು ಸರಿ ಮಾಡ್ತಾರೆ ಗೊತ್ತಿಲ್ಲ. ಅಹಿಂಸಾವಾದ ಅಂದರೆ ಯಾವುದೇ ರೀತಿಯಾದ ಹಿಂಸೆ ಮಾಡುವುದು ಅಂತ ಅರ್ಥ ಅಲ್ಲ. ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು. ಯಾವ್ಯಾವ ತಪ್ಪಿಗೆ ಏನೇನು ಶಿಕ್ಷೆ ಅದು ಪುರಾಣಗಳಲ್ಲಿ ವೇದವ್ಯಾಸರು ನಿರೂಪಣೆ ಮಾಡಿದ್ದಾರೆ, ಸ್ಮೃತಿಗಳಲ್ಲಿ ಹೇಳಿದ್ದಾರೆ. ಅದೇ ಇವತ್ತಿನ ನಮ್ಮ ದಂಡ ನೀತಿ ಸಂಹಿತೆ ಏನಿದೆ ಅದಕ್ಕೆ ಸೋರ್ಸ್ ಅದೇ. ಇವತ್ತಿನ ಕಾನೂನು ಅಧ್ಯಯನ ಮಾಡ್ತಾ ಹೋದರೆ ನಮ್ಮ ಸ್ಮೃತಿಗಳಲ್ಲಿ ಹೇಳಿರ್ತಕ್ಕಂಥ ವಿಚಾರಗಳಲ್ಲೇ ಬರ್ತಕ್ಕಂಥವುಗಳು ಯಾವ್ಯಾವ ತಪ್ಪಿಗೆ ಯಾವ ಶಿಕ್ಷೆ ಅಂತ. ಇವತ್ತು ಶಿಕ್ಷೆ ಇಲ್ಲ, ಅವ್ರಿಗೆ ಶಿಕ್ಷೆ ಕೊಡಬೇಡಿ, ಅವರು ಈ ಜಾತಿಯವರು, ಅವ್ರಿಗೆ ಶಿಕ್ಷೆ ಬೇಡ, ಇವರು ಶ್ರೀಮಂತರು, ಇವರಿಗೆ ಶಿಕ್ಷೆ ಇಲ್ಲ. ಮತ್ತು ಹಾಗಾದರೆ ಕಾನೂನು ವ್ಯವಸ್ಥೆ ಯಾಕೆ ಅನ್ನೋದು ಬರ್ತದೆ. ಅಹಿಂಸೆ ಅಂದರೆ ಯಾವುದೇ ರೀತಿಯಾದ ಹಿಂಸೆ ಮಾಡಿದಿರೋ ಅರ್ಥ ಅಲ್ಲ. ಅಹಿಂಸಾ ಅಸಾಧು ಹಿಂಸಾ, ದುಷ್ಟರನ್ನು ಬಿಡಬಾರದು, ದುಷ್ಟರಿಗೆ ದಂಡನೆ ಆಗಲೇಬೇಕು, ದುಷ್ಟರಿಗೆ ಶಿಕ್ಷೆ ಆಗಲೇಬೇಕು. ದುರ್ಯೋಧನಂತಹ ದುಷ್ಟ ಕೂಟವನ್ನು ನಿರ್ಮೂಲನೆ ಮಾಡಿ ಭೂಭಾರ ಹರಣಕ್ಕೋಸ್ಕರವಾಗಿಯೇ ಕುರುಕ್ಷೇತ್ರ ಯುದ್ಧ ನಡೆದಿರುವಂಥದ್ದು. ಪರಮಾತ್ಮ ರಾಮಕೃಷ್ಣನಾಗಿ ಅವತಾರ ಮಾಡಿದ್ದೇ ಭೂಭಾರ ಹರಣಕ್ಕೋಸ್ಕರವಾಗಿ ಅಲ್ವಾ? ಜಾತಕಂಸ ವಧಾರ್ಥಾಯ ಭೂಭಾರ ಹರಣಾಯ ಚ ಕೌರವಾಣಾಂ ವಿನಾಶಾಯ ಅಂತ ನಾವು ಹೇಳ್ತೀವಿ. ಕೌರವರ ಸಂಹಾರ ಮಾಡಲಿಕ್ಕೋಸ್ಕರವಾಗಿ ಕೃಷ್ಣ ಅವತಾರ ಮಾಡಿದ್ದಾನೆ. ದುಷ್ಟರ ಸಂಹಾರಕ್ಕೋಸ್ಕರವಾಗಿ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಅಲ್ವಾ? ದುಷ್ಟರ ಸಂಹಾರ ಮಾಡಲಿಕ್ಕೋಸ್ಕರವಾಗಿ, ಆ ದುಷ್ಟರ ಸಂಹಾರ ಮೂಲಕವಾಗಿ ಸಜ್ಜನರ ಸಂರಕ್ಷಣೆ ಆಗಬೇಕು. ಅದಕ್ಕೋಸ್ಕರ ಪರಮಾತ್ಮ ಅವತಾರ ಮಾಡುವಂಥದ್ದು. ಇಲ್ಲದೆ ಹೋದರೆ ಈ ಸಮಾಜದಲ್ಲಿ ಎಲ್ಲ ಕಡೆ ಹಿಂಸೆಯೇ. ಈ ದುಷ್ಟರನ್ನು ಬೆಳೀಲಿಕ್ಕೆ ಬಿಟ್ಟರೆ ದುಷ್ಟರ ಸಂಖ್ಯೆ ಜಾಸ್ತಿ ಆದರೆ ಸಜ್ಜನರ ಸಂಖ್ಯೆ ಕಡಿಮೆ ಆಗುತ್ತೆ. ಮುಂದೆ ದುಷ್ಟರೆಲ್ಲ ಸೇರಿ ಸಜ್ಜನ ತಿಂದು ಹಾಕ್ತಾರೆ. ಜೀವೋ ಜೀವಸ್ಯ ಜೀವನಂ ಅಂತ ಇವತ್ತು ಹಾಗೆ ಆಗ್ತಾ ಇದೆ. ಯಾರು ನಮ್ಮ ದೇಶದಲ್ಲಿ ಇರಬಾರ್ದು ಅಂತ ಬಯಸ್ತೇವೆಯೋ ಅವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆದು ಎಲ್ಲ ಸಜ್ಜನರನ್ನು ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಇದನ್ನು ಎಲ್ಲ ಭಾರತೀಯರು ಅರ್ಥ ಮಾಡಿಕೊಳ್ಬೇಕು. ದುಷ್ಟರ ಸಂಹಾರಕ್ಕೋಸ್ಕರವಾಗಿ ಶ್ರೀರಾಮ ಅವತಾರ ಮಾಡಿದ. ಆ ಶ್ರೀರಾಮನ ಆ ಅವತಾರ ಕಾರ್ಯದಲ್ಲಿ ಸಹಕರಿಸಲಿಕ್ಕೋಸ್ಕರವಾಗಿ ಮುಖ್ಯ ಪ್ರಾಣದೇವರು ಹನುಮಂತನ ಅವತಾರ ಮಾಡಿದರು. ಆ ಶ್ರೀರಾಮನ ಆ ಭೂಭಾರ ಹರಣ ಕಾರ್ಯದಲ್ಲಿ ಹನುಮಂತನೇ ಸಮರ್ಥ ಎಂಬುದಾಗಿ ವಾದಿರಾಜರು ಸರಸಭಾರತಿ ವಿಲಾಸದಲ್ಲಿ ಹೇಳ್ತಾರೆ. ಹಾಗೆಯೇ ವಾಯುದೇವರು ರಾಮನಾಗಿದ್ದಾಗ ಆ ರಾಮನ ಒಂದು ಭೂಭಾರಹರಣ ಕಾರ್ಯದಲ್ಲಿ ಹನುಮಂತನಾಗಿ ಸಹಕರಿಸಿದರು, ಸೇವೆ ಮಾಡಿದರು. ಅದೇ ರಾಮಕೃಷ್ಣನಾಗಿದ್ದಾಗ ಭೀಮಸೇನ ದೇವರಾಗಿ ಭೂಭಾರಹರಣ ಮಾಡಿದರು. ಕೃಷ್ಣನಾಗಿ ಪರಮಾತ್ಮ ಅವತಾರ ಮಾಡಿದಾಗ ಮುಖ್ಯ ಪ್ರಾಣದೇವರು ಭೀಮಸೇನಾಗಿ ಕೃಷ್ಣನ ಸೇವೆಯನ್ನು ಮಾಡುವ ಮೂಲಕವಾಗಿ ಭೂಭಾರ ಹರಣ ಮಾಡಿದರು. ಭೂಭಾರ ಹರಣ ಅಂದರೆ ಏನು? ಭೂಮಿಯ ಭಾರ ಕಡಿಮೆ ಮಾಡೋದು ಅಂದರೆ ಎಲ್ಲ ಸಜ್ಜರನ್ನು ಸಾಯಿಸಿಬಿಡೋದಲ್ಲ. ನಮ್ಮಲ್ಲಿ ಹಾಗೆ ತಿಳ್ಕೊಂಡಿದ್ದಾರೆ, ದೇಶದಲ್ಲಿ ಇವ್ರನ್ನೆಲ್ಲ ನಾಶ ಮಾಡಿಬಿಡೋಣ, ಯಾರು ಹಿಂದೂಗಳು ಈ ದೇಶದಲ್ಲಿರಬಾರದು, ಅವರನ್ನೆಲ್ಲ ಬೇರೆ ದೇಶಕ್ಕೆ ಓಡಿಸಿಬಿಡಬೇಕು, ಇಲ್ಲ ಸಾಯಿಸಿಬಿಡಬೇಕು, ಆಗ ನಾವು ನೆಮ್ಮದಿ ಇರ್ತೇವೆ ಅಂತ ತಲೆಯಲ್ಲಿ ತುಂಬತಕ್ಕಂತಹ ಇವತ್ತು ನಾಯಕರಿದ್ದಾರೆ. ಆದರೆ ಸಜ್ಜನರ ರಕ್ಷಣೆಗೋಸ್ಕರವಾಗಿ ದುಷ್ಟರ ಸಂಹಾರ ಆಗಬೇಕು. ಹಾಗಿದ್ದರೆ ಮಾತ್ರ ಸಮಾಜದಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಾಧ್ಯ. ದುರ್ಯೋಧನಂತಹ ದುಷ್ಟನ ಬೆಳೆದಕ್ಕೆ ಬಿಟ್ಟಿದ್ರೆ ಅವರದೇ ಒಂದು ಸಂತಾನ ತುಂಬ ಬೆಳೀತಾ ಇತ್ತು. ಸಜ್ಜನರಿಗೆ ಇರಲಿಕ್ಕೆ ಸಾಧ್ಯ ಇರಲಿಲ್ಲ. ಭೂಭಾರ ಹರಣ ಅಂದರೆ ಭೂಮಿಲಿದ್ದವರನ್ನೆಲ್ಲ ಸಾಯಿಸಿ ಭೂಮಿ ಭಾರ ಕಡಿಮೆ ಮಾಡೋದು ಅಂತ ಅರ್ಥ ಅಲ್ಲ. ಭೂಭಾರ ಹರಣ ಅಂದರೆ ಏನು ಅಂತ ಅಂದರೆ ರುಕ್ಮಿಣಿ ವಾದಿರಾಜರು ಹೇಳ್ತಾರೆ, ಭೂಭಾರ ಹರಣ ಅಂದರೆ ಯಾರು ಭೂಮಿಗೆ ಭಾರ ಆಗಿದ್ದಾರೆ ಅವರನ್ನು ಸಂಹಾರ ಮಾಡುವಂಥ ಅರ್ಥ ಅಲ್ಲ. ಭೂಮಿಗೆ ಭಾರರು ಯಾರು ಅಂದರೆ ಪರಮಾತ್ಮನ ದ್ವೇಷಗಳು. ಪರಮಾತ್ಮನ ದ್ವೇಷ ಮಾಡೋದೇ ಭೂಮಿಗೆ ಭಾರ ಆಗುವಂಥದ್ದು ಹೊರತು ಈ ಭೂಮಿ ಇವರು ಸರ್ವಂಸಹ ವಸುಮತಿ, ಭೂಮಿ ಎಷ್ಟು ಭಾರ ಇದ್ದರೂ ಸಹಿಸ್ಕೊಳ್ತಾಳೆ, ಆ ದೇಹದ ಭಾರ ಸಹಿಸ್ಕೊಳ್ತಾಳೆ, ಎಷ್ಟೆಷ್ಟು ಅಪಾರ್ಟ್ಮೆಂಟ್ಗಳು ಎದ್ದು ನಿಲ್ತವೆ ಅದೆಲ್ಲ ಸಹಿಸ್ಕೊಳ್ತಾಳೆ. ಆದರೆ ವಿಷ್ಣು ದ್ವೇಷಗಳನ್ನು ಸಹಿಸ್ಕೊಳ್ಳೋದಿಲ್ಲ ಅವರು. ಆ ವಿಷ್ಣು ದ್ವೇಷವನ್ನು ಮಾಡೋದೇ ಭೂಭಾರ. ಅಂತಹ ವಿಷ್ಣು ದ್ವೇಷಗಳಾಗಿರ್ತಕ್ಕಂತಹ ದುಷ್ಟರನ್ನು ಸಂಹಾರ ಮಾಡೋದೇ ಭೂಭಾರ ಹರಣ ಅಂತ ಬಹಳ ಸ್ವಾರಸ್ಯವಾಗಿ ರುಕ್ಮಿಣಿ ವಾದಿರಾಜರು ಹೇಳ್ತಾರೆ. ಅಂತಹ ಭೂಭಾರ ಹರಣ ಆಗಬೇಕು ಅಂತಾದರೆ ಅಲ್ಲಿ ಅಹಿಂಸಾ ಅಂತ ಕೂತ್ಕೊಂಡ್ರೆ ಭೂಭಾರ ಹರಣ ಆಗೋದಿಲ್ಲ. ಆದ್ದರಿಂದ ಅಹಿಂಸಾ ಅಂದರೆ ಯಾವುದೇ ರೀತಿ ಹಿಂಸೆ ಮಾಡದಿರಂತ ಅರ್ಥ ಅಲ್ಲ. ಅಹಿಂಸಾ ಅಸಾಧು ಹಿಂಸಾ, ಸಮಾಜ ಕಂಟಕರಾಗಿರತಕ್ಕಂತಹ, ಸಜ್ಜನರಿಗೆ ಕಂಟಕರಾಗಿರತಕ್ಕಂತಹ ದುಷ್ಟ ಸಮುದಾಯವನ್ನು ನಾಶ ಮಾಡಿ ಸಜ್ಜನರ ರಕ್ಷಣೆ ಮಾಡುವಂಥದ್ದೇ ನಿಜವಾದ ಅಹಿಂಸೆ. ಅದನ್ನು ಪರಮಧರ್ಮ ಅಂತ ಹೇಳಿದ ಹೊರತು ನನ್ನ ಧರ್ಮವನ್ನು ಉಳಿಸ್ಲಿಕ್ಕೋಸ್ಕರವಾಗಿ ನನ್ನ ಧರ್ಮಕ್ಕಾಗಿ ಇತರ ಧರ್ಮದವರನ್ನು ಹಿಂಸಿಸು, ಇತರ ಧರ್ಮದವರನ್ನು ಕೊಲ್ಲು ಅಂತ ನಮ್ಮ ಯಾವ ಹಿಂದೂ ಧರ್ಮದ ಒಂದೇ ಒಂದು ಗ್ರಂಥದ ಒಂದೇ ಒಂದು ವಾಕ್ಯ ಇಲ್ಲ. ಇತರ ಧರ್ಮದ ನಿನ್ನ ಧರ್ಮಕ್ಕಾಗಿ, ನಿನ್ನ ಧರ್ಮದ ರಕ್ಷಣೆಗಾಗಿ ಇತರ ಧರ್ಮದವರನ್ನು ನೀನು ನಾಶ ಮಾಡುವಂತ ಹೇಳ್ತಕ್ಕಂತಹ ಒಂದೇ ಒಂದು ವಾಕ್ಯ ನಮ್ಮ ಹಿಂದೂ ಧರ್ಮದ ಯಾವುದೇ ಗ್ರಂಥದಲ್ಲಿ ಇಲ್ಲ. ಆದರೆ ಇತರ ಧರ್ಮದಲ್ಲಿ ನಾವು ಅದನ್ನು ಕಾಣ್ತೇವೆ. ನಿನ್ನ ಧರ್ಮ ಉಳಿಬೇಕು ಅಂತಾದರೆ, ನಿನಗೆ ಮೋಕ್ಷ ಸಿಗಬೇಕು ಅಂತಾದರೆ ನೀನು ಇಂಥವ್ರನ್ನ ನಾಶ ಮಾಡಬೇಕು ಅಂತ. ಯಾರನ್ನು ನಾಶ ಮಾಡಬೇಕು ಅಂದರೆ ಯಾವುದೇ ಧರ್ಮದವರಲ್ಲ, ಯಾರು ಈ ಸಮಾಜ ಕಂಟಕರಾಗಿದ್ದಾರೆ, ಯಾರು ಸಜ್ಜನರಿಗೆ ಕಂಟಕರಾಗಿದ್ದಾರೆ, ಯಾರು ದುಷ್ಟರಾಗಿದ್ದಾರೆ ಅಂಥವರ ಸಂಹಾರ ಮಾಡಬೇಕು. ಅದನ್ನು ಧರ್ಮ ಅಂತ ಹೇಳಿದ್ದು. ಗೀತಾವಿವೃತ್ತಿಯ ಆರಂಭದಲ್ಲಿ ಹೇಳಿದ್ದೇನೆ ನಾನು, ಯಾವುದು ಧರ್ಮ ಯಾವುದು ಅಧರ್ಮ. ಅಧರ್ಮವನ್ನು ಧರ್ಮ ಅಂತ ಭಾವಿಸಿದ, ಧರ್ಮವನ್ನು ಅಧರ್ಮತ್ವೇನ ಭಾವಿಸಿದ ಅರ್ಜುನ, ಅಂತಹ ಅರ್ಜುನನಿಗೆ ಕೃಷ್ಣ ಉಪದೇಶ ಮಾಡಲಿಕ್ಕೆ ಹೊರಟಿದ್ದಾನೆ ಅಂತ ಅವತರಣಿಕೆಯನ್ನು ಆರಂಭಿಸ್ತಾರೆ ಗೀತಾವಿವೃತ್ತಿಯಲ್ಲಿ ರಾಯರು. ಆದ್ದರಿಂದ ಈ 18 ಅಕ್ಷೋಹಿಣಿ ಸೈನ್ಯದಲ್ಲಿ ಏನು ಯುದ್ಧ ಮಾಡಬೇಕು ಅಂತ ಹೇಳ್ತಕ್ಕಂತಹ ಕೃಷ್ಣ ಹಿಂಸೆ ಮಾಡುವ ಅಂತ ಹೇಳ್ತಾನೆ. ಹಿಂಸಿಸಿದ ವ್ಯಾಖ್ಯಾನ ಹೀಗೆ ನಾಲ್ಕು ಕಡೆಯಲ್ಲಿ ನಾಲ್ಕು ರೀತಿಯಲ್ಲಿ ಕೃಷ್ಣ ಅದಕ್ಕೆ ವ್ಯಾಖ್ಯಾನ ಮಾಡ್ತಾನೆ. ಅಂತಹ ಅಹಿಂಸಾ ಇರಬೇಕು, ಯಾರನ್ನು ಹಿಂಸಿಸಬಾರದು. ಇದು ಜ್ಞಾನ ಸಾಧನಕ್ಕೆ ಇರತಕ್ಕಂತಹ ಕ್ವಾಲಿಫಿಕೇಶನ್.
ಅದಿದ್ದರೆ ಅವನು ಜ್ಞಾನ ಗಳಿಸಲಿಕ್ಕೆ ಸಾಧ್ಯ. ಅಹಿಂಸಾ ಮತ್ತು ಕ್ಷಾಂತಿ. ಕ್ಷಾಂತಿ ಅಂದ್ರೇನು ಅಂದರೆ ಸಹಿಸಿಕೊಳ್ಳೋದು. ಸುಖ ದುಃಖಾದಿಗಳನ್ನು ಯಾವುದೇ ವಿಕಾರವಿಲ್ಲದೆ ಸಹಿಸಿಕೊಳ್ಳುವುದು. ಕ್ಷಾಂತಿ ಸಹಿಷ್ಣುತ್ವಂ. ಕ್ಷಾಂತಿ ಅಂದರೆ ಸಹಿಸಿಕೊಳ್ಳೋದು, ಏನೇ ಆದರೂ ಸಹಿಸಿಕೊಳ್ಳೋದು, ಸುಖವೇ ಬರಲಿ ದುಃಖವೇ ಬರಲಿ. ಅದನ್ನೇ ಕೃಷ್ಣ ಹಿಂದೆ ಹೇಳಿದ್ದಾನೆ. ಸಮದುಃಖ ಸುಖತ್ವವನ್ನು ಹೇಳುವಾಗ ಸಮದುಃಖ ಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ, ಅಲ್ಲಿ ಬಂತು, 12ನೇ ಅಧ್ಯಾಯದಲ್ಲಿ ಬಂತು. ಆ ಸುಖ ದುಃಖಗಳನ್ನು ವಿಕಾರವಿಲ್ಲದೆ ಸಹಿಸಿಕೊಳ್ಳೋದು, ಇದಕ್ಕೆ ಕ್ಷಾಂತಿ ಅಂತ ಹೇಳ್ತಾರೆ. ಹಿಂದೆ 12ನೇ ಅಧ್ಯಾಯದಲ್ಲಿ ಭಕ್ತನಲ್ಲಿರ್ತಕ್ಕಂತಹ ಗುಣಗಳ ಬಗ್ಗೆ ಹೇಳುವಾಗ ಯಾರು ನನಗೆ ಅತ್ಯಂತ ಪ್ರೀತಿಪಾತ್ರನಾಗ್ತಾನೆ ಅಂತಹ ಭಕ್ತನ ಲಕ್ಷಣ ಹೇಳಬೇಕಾದ್ರೆ ಕೃಷ್ಣ ಹೇಳಿದ, ಯಾರು ಸುಖ ದುಃಖಗಳನ್ನು ವಿಕಾರವಿಲ್ಲದೆ ಸಹಿಸಿಕೊಳ್ತಾರೋ ಅವನು ನನಗೆ ಅತ್ಯಂತ ಪ್ರೀತಿಪಾತ್ರನಾಗ್ತಾನೆ. ಈ ಸುಖ ದುಃಖ ಸಹಿಷ್ಣುತೆ ಅದು ಭಕ್ತರು ಇರಬೇಕಾಗಿರತಕ್ಕಂತಹ ಸದ್ಗುಣ ಎಂಬುದನ್ನು ಅಲ್ಲಿ 12ನೇ ಅಧ್ಯಾಯದಲ್ಲಿ ಹೇಳಿದಾಗ ನಾನದನ್ನು ವಿವರವಾಗಿ ಹೇಳಿದ್ದೇನೆ. ಇಂತಹ ಸಹಿಷ್ಣುತ್ವ ಇರಬೇಕು. ಇನ್ನು ಆರ್ಜವಂ, ಆರ್ಜವ ಅಂದರೆ ಸನ್ಮಾರ್ಗೇ ಮನೋವಾಕ್ಕಾಯ ಕರ್ಮಣಾಂ ಅವೈಪರೀತ್ಯಂ. ಆರ್ಜವ ಅಂದರೆ ಸನ್ಮಾರ್ಗವನ್ನು ಅವಲಂಬಿಸಿಕೊಂಡು ಮಾಡತಕ್ಕಂತಹ ನಮ್ಮ ನಮ್ಮ ಕರ್ಮಗಳು, ವರ್ಣಾಶ್ರಮ ಉಚಿತವಾಗಿರತಕ್ಕಂತಹ ಕರ್ಮಗಳಲ್ಲಿ ಕಾಯೇನ ವಾಚ ಮನಸ ಯಾವ ವ್ಯತ್ಯಾಸವಿಲ್ಲದೆ ಯಾರಿಗೂ ಪೀಡೆಯಾಗದಂತೆ ಮಾಡುವ ವ್ಯವಹಾರ ಉಂಟಲ್ವ, ಇದು ರುಜುತ್ವ, ರುಜು ಜೀವನ. ಇದಕ್ಕೆ ಆರ್ಜವ ಅಂತ. ಇದುವೇ ನಿಜವಾದ ಧರ್ಮ. ಧರ್ಮ ಪ್ರೋಜ್ಛಿತ ಕೈತವೋತ್ರ ಪರಮಃ ನಿರ್ಮತ್ಸರಾಣಾಂ ಸತಾಂ. ಭಾಗವತದಲ್ಲಿ ಆರಂಭದಲ್ಲೇ ಹೇಳ್ತಾರೆ ವೇದವ್ಯಾಸರು. ಈ ಆರ್ಜವ ಏನು? ಕಾಯೇನ ವಾಚ ಮನಸ ತ್ರಿಕರಣ ಶುದ್ಧಿ, ಹೇಳಿದ್ದನ್ನೇ ಮಾಡೋದು, ಮಾಡಿದ್ದನ್ನೇ ಮನಸ್ಸಿನಲ್ಲಿ ಆಲೋಚನೆ ಮಾಡಿದ್ದನ್ನೇ ಹೇಳೋದು, ಹೇಳಿದ್ದನ್ನೇ ಮಾಡೋದು. ನಮ್ಮ ಮನೋವಾಕ್ಕಾಯಗಳು ತ್ರಿಕರಣಗಳು ಒಂದೇ ರೀತಿಯಾಗಿರಬೇಕು. ನಾವು ಮಾಡ್ತಕ್ಕಂತಹ ವರ್ಣಾಶ್ರಮೋಚಿತವಾಗಿರ್ತಕ್ಕಂತಹ ಕರ್ಮಗಳಲ್ಲಿ ಯಾವುದೇ ಕಾಯೇನ ವಾಚ ಮನಸ್ಸ ವ್ಯತ್ಯಾಸ ಇರಬಾರದು. ಹೇಳೋದೇ ಒಂದು, ಮನಸ್ಸಿನಲ್ಲಿರೋದು ಇನ್ನೊಂದು, ಮಾಡೋದೇ ಮತ್ತೊಂದು, ಇದು ಹೀಗಿರಬಾರ್ದು. ಇದಕ್ಕೆ ಆರ್ಜವ ಅಂತ ಹೇಳ್ತಾರೆ. ಯಾರಿಗೂ ಪೀಡೆಯಾಗದಂತೆ ಒಂದೇ ರೀತಿಯಾಗಿ, ಶೌಚ ಅಂತಲೂ ಹೇಳ್ತಾರೆ ಇದಕ್ಕೆ, ಶುಚಿತ್ವ, ಹೊರಗೂ ಒಳಗೂ ಒಂದೇ ರೀತಿಯಾಗಿರುವಂಥದ್ದು. ಈ ಆರ್ಜವ, ಸರಳತೆ, ರುಜುತ್ವ, ಅದನ್ನು ರಾಯರು ವಿವರಿಸ್ತಾರೆ. ಸನ್ಮಾರ್ಗೆ ಮನೋವಾಕ್ಕಾಯ ಕರ್ಮಣಾಂ ಅವೈಪರೀತ್ಯಂ.
ಮನೋವಾಕ್ಕಾಯ ಕರ್ಮಗಳು ಮನಃಪೂರ್ವಕವಾಗಿ ಕಾಯೇನ ವಾಚ ಮನಸ ಅಂತ ಹೇಳ್ತೀರ, ಅದನ್ನೇ ಕಾಯೇನ ವಾಚ ಮನಸ. ನಾವು ಮಾಡ್ತಕ್ಕಂತಹ ಕರ್ಮದಲ್ಲಿ ಯಾವುದೇ ವೈಪರೀತ್ಯ, ಯಾವುದೇ ವ್ಯತ್ಯಾಸ ಇಲ್ಲದೇ ಇರುವಂಥದ್ದು. ನಾವೇನು ಆಲೋಚನೆ ಮಾಡ್ತೇವೆ ಅದನ್ನೇ ಹೇಳಬೇಕು, ಯಾವುದನ್ನು ಹೇಳ್ತೇವೆ ಅದನ್ನೇ ಮಾಡಬೇಕು. ವ್ಯಾಸಪೀಠದ ಮುಂದೆ ಕೂತ್ಕೊಂಡು ಹೇಳೋದೇ ಬೇರೆ, ಇಲ್ಲಿ ಮಾಡೋದೇ ಬೇರೆ ಅಂತಾದರೆ ಅದು ಜ್ಞಾನಕ್ಕೆ ಸಾಧನ ಅಲ್ಲ. ಇದು ಕೃಷ್ಣನ ಅಭಿಪ್ರಾಯ.
ಈ ಶ್ಲೋಕಗಳ ಅರ್ಥವಿವರಣೆಯೊಂದಿಗೆ ಈ ಒಂದು ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಧನ್ಯವಾದಗಳು.